ಕೊಟ್ಟಿದ್ರು. ಆ ಗೀತೆಯನ್ನ ಹಾಡ್ತಾ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಅವರೊಟ್ಟಿಗೆ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ನನ್ನ ಸಹೋದರ ಗೆಳೆಯ ತಿಪ್ಸಂದ್ರ ಶ್ರೀನಿವಾಸ್, ಹಾಗೆ ನಮ್ಮ ಮಾತನಾಟಿ ಹರೀಶಣ್ಣವರು, ಹಾಗೆ ಎಲ್ಲ ನಾಯಕರು.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ! ಜೈ! ಹಾಗೆ ಶತಮಾನೋತ್ಸವ ಸಮಾರಂಭದ ಈ ತಾಲೂಕಿನ ಸಮತಾ ಸೈನಿಕ ದಳದ ಬಿ ಎ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಶತಮಾನೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ನಾವು ಅಭಿನಂದಿಸೋಣ. ಈ ತಾಲೂಕಿನ ಸಮಾಜ ಸೇವಕರು
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ! ಜೈ! ಜೈ!
ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತು
ಸಾವಿರದ ಒಂಬೈನೂರ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಮಾಹೆಯ
ನವೆಂಬರ್ ಮಾಹೆಯ ಇಪ್ಪತ್ತಾರನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ.
ಇಪ್ಪತ್ತಾರನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ.
ಜೈ ಭೀಮ್!
ಜೈ ಭೀಮ್!
ಧನ್ಯವಾದಗಳು.
ಭೀಮ್ ಬಂಧುಗಳೇ, ಇವತ್ತು ಅತಿ ಹೆಚ್ಚಾಗಿ ಇಲ್ಲಿ ತಾಯಂದ್ರು ಬಂದಿದ್ದಾರೆ. ತಾಯಂದ್ರನ್ನು ವೇದಿಕೆ ಕೂರ್ಸಂತದ್ದು ಆಗ್ಬೇಕು, ನಾವು ಮರ್ತಿರ್ಬೋದು. ವೇದಿಕೆಗೆ ತಾಲೂಕು ಅಧ್ಯಕ್ಷರು ಯಾರನ್ನಾದ್ರೂ ಕೂರ್ಸಿದ್ರೆ ಚೆನ್ನಾಗಿತ್ತು. ಹಾಗೆ ಏನ್ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮತಾ ಸೈನಿಕ ದಳದ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಟ್ಟಿರಂತ ಒಂದು ಸಂಘ ನೂರು ವರ್ಷ ಪೂರೈಸಿದೆ. ಆ ನೂರು ವರ್ಷದ ಕಾರ್ಯಕ್ರಮ ನಮ್ಮ ವೆಂಕಟರಮಣ್ಣವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರದಲ್ಲಿ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷ ಆಗುತ್ತೆ. ಈಗಾಗಲೇ ಪ್ರತಿ ತಾಲೂಕಲ್ಲಿ ಕೂಡ ಈ ಒಂದು ಕಾರ್ಯಕ್ರಮದ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ಬೇಕು. ಯಾಕಂದ್ರೆ ಎಷ್ಟೋ ಜನಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿ ಹುಟ್ಟಿರಂತ ಈ ಹುಟ್ಟಿಸಿರಂತ ಈ ಒಂದು ಸಂಘ, ಈ ಒಂದು ಸಂಘ ಇರೋಂಥದ್ದು ಕೂಡ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಅದನ್ನ ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸ್ಬೇಕು. ಪ್ರತಿ ಊರಲ್ಲಿ ಕೂಡ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ಈ ಒಂದು ಸಂಘಟನೆ ಇಡೀ ರಾಷ್ಟ್ರದಲ್ಲಿ ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಂತೋಷ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಈ ಒಂದು ಸಂಘದಲ್ಲಿ ವಿಚಾರಗಳು ತಿಳಿಸ್ಕೊಟ್ಟಿದ್ದಾರೆ ಹಿರಿಯರೆಲ್ಲ. ನಮ್ಮ ವೆಂಕಟರಮಣ್ಣ ಅವರು ತಿಳಿಸ್ಕೊಟ್ಟಿದ್ದಾರೆ, ನಮ್ಮ ವೆಂಕಟರಮಣ್ಣ ಅವರು ತಿಳಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ತಮ್ಗೆಲ್ಲ ತಿಳಿಸಿರೋದ್ರಿಂದ ನಾನು ಅವ್ರ ಬಗ್ಗೆ ಮಾತಾಡೋಂಥದ್ದು ಅಷ್ಟು ದೊಡ್ಡ ಮಾತು ಮಾತಾಡೋಕೆ ನನ್ನ ಹತ್ರ ಏನಿಲ್ಲ. ಹಾಗಾಗಿ ಏನ್ ಇವತ್ತು ಗುರು ದೊಡ್ಡವರೆಲ್ಲ ತಿಳಿಸಿದ್ದಾರೆ, ಅವೆಲ್ಲ ನಾವೆಲ್ಲ ಪಾಲನೆ ಮಾಡಬೇಕು. ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂವತ್ತ್ ಮೂರನೇ ವರ್ಷದಲ್ಲಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ವೆಂಕಟರಮಣ್ಣ ಅವ್ರಿಗೇನೋ ಶಕ್ತಿ ಇದೆ, ಅದೇ ರೀತಿ ಡಾಕ್ಟರ್ ಬಿ ಆರ್ ಅವರಿಗೆ ಅಂಬೇಡ್ಕರ್ ಅವರಿಗೆ ಶಕ್ತಿ ಇತ್ತು. ಆ ಶಕ್ತಿ ಎಲ್ರಿಗೂ ಬರ್ಬೇಕನ್ನೋ ಉದ್ದೇಶದಲ್ಲಿ ಈ ಸಂಘ ಸ್ಥಾಪನೆ ಮಾಡಿದ್ರು. ಯಾರು ಕೆಳಗಡೆ ಕುತ್ಕೊಂಡಿದಾರೋ, ಯಾರು ಶಕ್ತಿ ಕಡಿಮೆ ಇರೋಂಥವ್ರು ಇದಾರೋ, ಯಾರು ಬಡವರಿದಾರೋ ಅಂತವ್ರಿಗೆ ಎಲ್ರಿಗೂ ಈ ಶಕ್ತಿ ಬರ್ಬೇಕನ್ನೋ ಉದ್ದೇಶದಲ್ಲಿ ಈ ಸಂಘವನ್ನು ಸ್ಥಾಪನೆ ಮಾಡಿರೋದು. ನಾವಿದ್ದೀವಿ ನಿಮ್ ಜೊತೆಗೆ, ಧೈರ್ಯವಾಗಿ ನೀವು ನುಗ್ಗಿ ಅನ್ನೋ ಉದ್ದೇಶದಲ್ಲಿ ಈ ಒಂದು ಸಂಘಟನೆ ಮಾಡಿದ್ದಾರೆ. ಆದ್ರೆ ಅತಿ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಈ ಸಂಘಟನೆ ಆಗ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ನಾವು ಕೂಡ ತಮ್ಮ ಜೊತೆ ಕೈ ಜೋಡಿಸಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ತಿಳಿಸೋದಕ್ಕೆ ಬಯಸ್ತೀನಿ. ಏನಿವತ್ತು ಈ ಒಂದು ಮಾಲೂರು ತಾಲೂಕಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ನಿಜಕ್ಕೂ ಸಂತೋಷ ಆಗುತ್ತೆ. ವೆಂಕಟರಮಣ್ಣ ಅವ್ರು ಹೇಳ್ತಾ ಇದ್ರು, ನಮ್ಮ ಹೋರಾಟಗಳಿಂದ ಈ ಒಂದು ಅಂಬೇಡ್ಕರ್ ಭವನ ಆಗಿದೆ ಅಂತ.
ಖಂಡಿತವಾಗಿ. ಆದ್ರೆ ಸುಮಾರು ಹದಿನೈದು ವರ್ಷ ಆಗಿದೆ ಈ ಅಂಬೇಡ್ಕರ್ ಭವನ ಓಪ ಕಟ್ಟಿ. ಆದ್ರೆ ಈ ಜನಕ್ಕೆ ಇದು ಭವನ ಕೂಡ ಯಾರಿಗೂ ಬಳಸ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ, ಉಪಯೋಗ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಇದುವರೆಗೂ ಅದು ಉದ್ಘಾಟನೆ ಆಗಿರ್ಲಿಲ್ಲ. ಇಲ್ಲಿರಂತ ಎಲ್ಲ ಗಾಜುಗಳೆಲ್ಲ ಒಡೆದೋಕಿ ಬಾಗಿಲುಗಳಿರಲಿಲ್ಲ, ನೀರಲ್ಲಿ ಸೋರ್ತಾ ಇತ್ತು, ಮೇಲೆಲ್ಲ ಬಿಲ್ಡಿಂಗ್ ಮೇಲೆಲ್ಲ ಗಿಡಗಳು ಬೆಳ್ಕೊಂಡಿತ್ತು, ಇಲ್ಲೆಲ್ಲ ಕುತ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ. ಇವತ್ತು ನಾವ್ ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ನಿಜಕ್ಕೂ ಸಂತೋಷ ಆಗುತ್ತೆ ಇವತ್ತಿನ ದಿವಸ. ಅದನ್ನ ಕೂಡಲೇ ನಮ್ಮ ಸಂಘಟನೆ ಮುಖಂಡರುಗಳೆಲ್ಲ ನಮ್ಮ ಹತ್ರ ಚರ್ಚೆ ಮಾಡಿ, ಅಣ್ಣ ಈ ತರ ಈ ಪಾಲ್ ಬಿದ್ದೋಗಿದೆ, ಅದು ಯಾವ್ದಕ್ಕೂ ಯೂಸ್ ಆಗ್ತಾ ಇಲ್ಲ, ಬಡವರು ಯಾವ್ದೋ ಒಂದು ಮದುವೆ ಕಾರ್ಯಕ್ರಮ, ಮಕ್ಕಳಿಗೆ ನಾಮಕರಣ ಆಗಿರ್ಬೋದು, ಅಥವಾ ಯಾವ್ದಾದ್ರು ಸಭೆಗಳು ಮಾಡ್ಕೊಳ್ಳೋಕ್ಕೂ ಕೂಡ ಆ ಜಾಗ ಬಳಸ್ಕೊಬೋದು, ಯಾವ್ದಕ್ಕೂ ಯೂಸ್ ಆಗ್ತಾ ಇಲ್ಲ, ದಯವಿಟ್ಟು ಇದಕ್ಕೆ ಸಹಕಾರ ಕೊಡ ಅಂದಾಗ ನಾವು ನಮ್ಮ ಮುಖಂಡರೆಲ್ಲ ಸೇರಿ ಇದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆ ನಾವು ಮಾಡಿ ಇವತ್ತು ಅದು ನಾವು ಮಾಡಿದ ಮೇಲೆ ಇವತ್ತು ಪುರಸಭೆಯಿಂದ ಕಾಂಕ್ರೀಟ್ ಹಾಕಂತ ಕೆಲಸ ಕೂಡ ಆಗಿದೆ, ಕಾಂಕ್ರೀಟ್ ಹಾಕಂತ ಕೆಲಸ ಆಗಿದೆ. ಇದು ಇವತ್ತು ನಿಜಕ್ಕೂ ಮಾಲೂರು ತಾಲೂಕು ಜನರಿಗೆ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. ನಿಜಕ್ಕೂ ನಾನು ಆ ಒಂದು ಈ ಮೈದಾನನ ನಾನು ತಮ್ಮ ಏನು ಸಮತಾ ಸೈನಿಕ ದಳದ ಸಂಘಟನೆ ಇದೆಯೋ ಆ ಸಂಘಟನೆ ಹೆಸರಲ್ಲಿ ಇಲ್ಲಿ ಏನು ಸೆಟ್ ಹಾಕ್ಸ್ಬೇಕಾ, ಏನ್ ಹಾಕ್ಬೇಕು ಅಂತ ಹೇಳಿ ನೀವು ನಿಮ್ಮನ್ನು ಯಾರೋ ನಮ್ಮ ಮುಖಂಡರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಾನು ಹಾಕ್ಸ್ಕೊಡಂತ ಕೆಲಸ ಮಾಡ್ತೀನಿ. ನೀವು ಪುರಸಭೆಯಿಂದ ಪರ್ಮಿಷನ್ ಕೊಡಿಸಿದ್ರೆ ನಾನು ಇದನ್ನ ಮಾಡಿಸ್ಕೊಡಂತ ಕೆಲಸ ನಾನು ಮಾಡ್ತೀನಿ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ನಿಮ್ ಜೊತೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲ ವೇದಿಕೆ ಮೇಲೆ ಇರುವಂತವ್ರಿಗೆ, ಇಲ್ಲಿರುವಂತವ್ರಿಗೆ ಎಲ್ರಿಗೂ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಗೋವಿಂದ ಸ್ವಾಮಿ ನಿಧನರಾದ ಮೇಲೆ ಆ ಜವಾಬ್ದಾರಿಯನ್ನ ಯಾರು ಹೊರಬೇಕಂತೇಳಿ ಚರ್ಚೆ ಮತ್ತು ನಿರ್ಣಯ ಆದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ರಾಘವೇಂದ್ರ ಅದರ ಎಲ್ಲ ಜವಾಬ್ದಾರಿಯನ್ನ ತಗೊಂಡು ಇವತ್ತು ಮುನ್ನಡೆಸ್ತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಶತಮಾನೋತ್ಸವನ್ನ ಇವತ್ತು ಯಶಸ್ವಿಗೊಳಿಸಿದ್ದಾರೆ. ನೀವು ಯಾವ ಪೊಲೀಸ್ಗೂ ನಿಮ್ಮ ಮೇಲೆ ತಪ್ಪಿಲ್ಲದೆ ಹೋದ್ರೆ ಯಾವ ಪೊಲೀಸ್ಗೂ, ಯಾವ ಡಿ ಸಿಗೂ, ಯಾವ ಎಸ್ ಪಿಗೂ ಏನು ಕೇರ್ ಮಾಡಬೇಡ್ರಿ. ಸಮತಾ ಸೈನಿಕ ದಳದ ಹೆಸರು ಹೇಳಿದ್ರೆ ಯಾವುದೇ ಇನ್ಸ್ಪೆಕ್ಟರ್ ಆಗ್ಲಿ, ಯಾವುದೇ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗ್ಲಿ, ಡಿ ಸಿ ಆಗ್ಲಿ, ನಿಮ್ಮ ಕೆಲಸವನ್ನ ಮಾಡ್ಕೊಡೋದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇಡೀ ದೇಶದಲ್ಲಿ ಸಮತಾ ಸೈನಿಕ ದಳ ಇದೆ ಅಂತೇಳಿ ಯಾವುದೇ ಸಂದರ್ಭದಲ್ಲಿ ನಿಮಗೆ ಏನೇ ಸಮಸ್ಯೆ ಆದ್ರೂ ಊಡಿ ವಿಜಯ ಅಂತ ಅವ್ರು ನಿಮ್ ಜೊತೆಗಿದ್ದಾರಂದ್ರೆ ಅವರು ಸಮತಾ ಸೈನಿಕ ದಳದ ನಿಜ ಕಾರ್ಯಕರ್ತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು. ಇಂಥ ಒಂದು ವೇದಿಕೆಯಲ್ಲಿ ಅನೇಕ ಜನ ಮುಖಂಡರುಗಳಿದ್ರು ಕೂಡ ಎಲ್ಲರ ಹೆಸರು ತಗೊಳ್ಳದೆ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ನಮ್ಮ ಎಂ ಎಸ್ ಶ್ರೀನಿವಾಸ್, ಕರ್ನಾಟಕ ರಕ್ಷಣಾ ವೇದಿಕೆ ಮಾಲೂರು ತಾಲೂಕು, ಹಾಗೇನೆ ತಿಪ್ಪಸಂದ್ರ ಶ್ರೀನಿವಾಸ್ ದಲಿತ ಸಿಂಹಸೇನೆ ಮುಖಂಡರು, ಮೊದಲಿಂದಲೂ ಹೋರಾಟದಿಂದಲೇ ಬೆಳೆದು ಬಂದಿರತಕ್ಕಂಥ ಮುಖಂಡರುಗಳು ಇವತ್ತಿಲ್ಲೆಲ್ಲ ಇದ್ದಾರೆ. ಹಾಗೇನೆ ನಮ್ಮ ತಾಲೂಕು ಪದಾಧಿಕಾರಿಗಳಂತ ರಾಘವೇಂದ್ರ ಬಗ್ಗೆ ಹೇಳಿದ್ದೀನಿ.
ಅಪ್ಪಿ ಅರುಣ್, ಬಾಲಕೃಷ್ಣ, ಶಿವಕುಮಾರ್, ಮಧು ಬಿ ಆರ್, ಸುರೇಶ್ ಬಂಟಳ್ಳಿ, ರಘು ಚಿಕ್ಕಾಪುರ, ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರು ಮಾಲೂರು ಗಂಗಾಧರ್, ನಗರಸಭೆಯ ನಗರ ಘಟಕದ ಅಧ್ಯಕ್ಷರು ಹನುಮಂತ್ ನಗರ್ ಶಂಕರ್, ಭಾಸ್ಕರ್ ಕುಂದೇನಹಳ್ಳಿ, ಇನ್ನೂ ಅನೇಕ ಜನ ಮುಖಂಡರುಗಳೆಲ್ಲ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ಒಂದು ತಾಲೂಕು ಮಟ್ಟದಲ್ಲಿ ಇಷ್ಟು ಗೌರವ ಘನತೆಯಿಂದ ಸಮತಾ ಸೈನಿಕ ದಳದ ಶತಮಾನೋತ್ಸವ ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ರಿಗೂ ನಾನು ರಾಷ್ಟ್ರೀಯ ಅಧ್ಯಕ್ಷನಾಗಿ ಅಭಿನಂದನೆ ಹೇಳಿ ಈ ಮಾತುಗಳನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ನಮ್ಮ ರವಿ ರವಿ ಹಾಡು ಸಮತಾ ಸೈನಿಕ ದಳ ಎಲ್ಲಿರ್ತದೋ ಅಲ್ಲಿ ರವಿ ಇರ್ತಾನೆ.
ಬಂಧುಗಳು,
ಆತನ ಕಂಠ ಅಂಬೇಡ್ಕರ್, ಅಂಬೇಡ್ಕರ್ ಅವರ ಚಿಂತನೆಯ ಕಂಠ, ಅಂಬೇಡ್ಕರ್ ಅವರ ಸ್ಫೂರ್ತಿಯ ಕಂಠ. ಎಲ್ಲೇ ರಾಜ್ಯದಲ್ಲಿ ಕಾರ್ಯಕ್ರಮಗಳು ನಡೆದ್ರು ಕೂಡ ಆತ ಒಂಟಿಯಾಗಿದ್ರು ಬರ್ತಾರೆ, ತಂಡವಾಗಾದ್ರೂ ಬರ್ತಾರೆ. ಇಂಥ ಡೆಡಿಕೇಟೆಡ್ ಜನ ನಮ್ಗೆ ಬೇಕು. ನಾನು ಕೊನೆಯದಾಗಿ ಹೇಳುವಂತದ್ದು, ಸಮತಾ ಸೈನಿಕ ದಳ ಒಂದು ಆತ್ಮರಕ್ಷಣೆಯ ಪಡೆ, ಸಮಾಜದ ರಕ್ಷಣೆಯ ಪಡೆ, ಪ್ರಬುದ್ಧ ಭಾರತ ಕಟ್ಟತಕ್ಕಂಥ ಪಣ ತೊಡ್ತಕ್ಕಂಥ ಒಂದು ಸಂಘ ಅನ್ನೋದನ್ನ ಯಾರೂ ಮರೀಬಾರ್ದು. ಮಾಮೂಲಿ ಯಾವುದೋ ವೈಯಕ್ತಿಕ ತೆವಲಿಗೆ ಕಟ್ಟುವಂತ ಸಂಘ ಅಲ್ಲ ಇದು. ಇದಕ್ಕೊಂದು ಇತಿಹಾಸ ಇದೆ. ಇವತ್ತು ಇತಿಹಾಸವನ್ನ ನಿರ್ಮಾಣ ಮಾಡಿ ಶತಮಾನೋತ್ಸವ ಆಚರಣೆ ಮಾಡಿ ಮುಂದಿನ ದಿನಗಳಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡ್ತಕ್ಕಂಥ ಭವಿಷ್ಯದ ಮಹಾಸಂಘ, ಮಾನವ ಕಲ್ಯಾಣವೇ ಇದರ ಅಂತಿಮ ಗುರಿ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಸಮತಾ ಸೈನಿಕ ದಳ ಜಿಂದಾಬಾದ್, ಸಮತಾ ಸೈನಿಕ ದಳ ಜಿಂದಾಬಾದ್.
ಈ ಸಂಘಟನೆಯ ನಾಯಕರಿಗೆ, ಅತಿಥಿಗಳಿಗೆ ಈ ಸಾಮೂಹಿಕ ಗೌರವ ಅರ್ಪಣೆಯ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ.
ಈ ವೇದಿಕೆಗೆ ಆಸೀನರಾಗಿರುವ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವೆಂಕಟರಾಮಣ್ಣವರೇ ಮತ್ತು ಈ ವೇದಿಕೆಯ ರೂವಾರಿಯಾಗಿ ಆಗಿರ್ತಕ್ಕಂಥ ಹೂಡಿ ವಿಜಯಣ್ಣನವರೇ, ಇವತ್ತು ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭವನ್ನು ಬಹಳ ಅದ್ಧೂರಿಯಾಗಿ ಮಾಲೂರಿನಲ್ಲಿ ನಮ್ಮ ಸ್ನೇಹಿತರು ರಾಘವೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಆ ಶತಮಾನೋತ್ಸವ ಈಗಾಗಲೇ ರಾಷ್ಟ್ರೀಯ ಎಲ್ಲ ತಾಲೂಕುಗಳಲ್ಲೂ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ನಡೀತಾ ಇದೆ ಅಂತ ಅಣ್ಣ ಹೇಳಿದ್ರು. ಅದು ಇನ್ನೂ ಅತಿ ಹೆಚ್ಚಾಗಿ ಆ ಶತಮಾನೋತ್ಸವ ಆಗಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಆದರೆ ಈ ಸಮತಾ ಸೈನಿಕ ದಳ ಗೋವಿಂದ ಸ್ವಾಮಿ ಅವರು ನಾವು ತುಂಬಾ ಆತ್ಮೀಯ ಸ್ನೇಹಿತರು ಕೂಡ ಹೌದು. ಅವ್ರ ಜೊತೆನಲ್ಲಿ ಎಲ್ಲ ಒಂದು ಕಾರ್ಯ ಕಾರ್ಯಕ್ರಮಗಳು ಕೂಡ ಕೂಡ ನಾನು ಕೈ ಜೋಡಿಸ್ತಾ ಇದ್ದೆ. ಆದ್ರೆ ಈಗ ನಮ್ಮ ರಾಘವೇಂದ್ರ ಆಗಿರೋದ್ರಿಂದ ಅವ್ರ ಜೊತೆಲೂ ಸಹ ಎಲ್ಲ ಕಾರ್ಯಕ್ರಮಗಳು ಕೂಡ ನಾವು ಈಗಾಗಲೇ ಅವ್ರ ಜೊತೆಲಿ ನಿಂತು ಕೂಡ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಆಗಿದ್ರು ಕೂಡ ನಾನು ಅಂಬೇಡ್ಕರ್ ಅಂದ್ರೆ ನನಗೆ ತುಂಬಾ ಒಂದು ಆಸಕ್ತಿ. ಆದ್ರೆ ಈ ಅಂಬೇಡ್ಕರ್ ಒಂದು ಸಂಘಟನೆ ಎಲ್ಲೇ ಆದ್ರೂ ಕೂಡ ಸಹ ನಾನು ಅಲ್ಲಿ ಪಾಲ್ಗೊಳ್ತಾನೆ ಇರ್ತೀನಿ. ಆದ್ರೆ ಎಲ್ರಿಗೂ ಗೊತ್ತು ಇರೋ ವಿಚಾರನೇ. ಆದ್ರೆ ಅಂಬೇಡ್ಕರ್ ಒಂದು ಶಿಲೆ ಎಲ್ಲಾದ್ರೂ ಅನಾವರಣ ಮಾಡ್ತೀನಿ ಅಂದ್ರೆ ನನ್ನ ಕೈಲಾದ ಸಹ ಸಹಾಯ ಕೂಡ ನಾನು ಈಗಾಗಲೇ ಮಾಡ್ತಾ ಇದ್ದೀನಿ. ಆ ಸಾಕಷ್ಟು ಸಹ ಮಾಡ್ತಾ ಇದ್ದೀನಿ. ಎಲ್ಲೇ ಅಂಬೇಡ್ಕರ್ ಒಂದು ಅಂಬೇಡ್ಕರ್ ಒಂದು ಜನಾಂಗಕ್ಕೆ ಎಲ್ಲೇ ತೊಂದರೆ ಆದ್ರೂ ಕೂಡ ನಾವು ಯಾವುದೇ ಜಾತಿ ಜನಾಂಗ ನೋಡದೆ ಸಹ ನಾನು ಅಂಬೇಡ್ಕರ್ ಆಶೀರ್ವಾದದಲ್ಲಿ ನಾವು ಸಹ ಇವತ್ತು ಒಂದು ಈ ವೇದಿಕೆಯಲ್ಲಿ ನಿಂತಿದ್ದೀನಿ ಅಂದ್ರೆ ಅವರು ಒಂದು ಭಿಕ್ಷೆ ಅಂತಲೂ ಕೂಡ ನಾನು ಸಹ ತಿಳ್ಕೊಂಡು ಅವರ ಒಂದು ಆಶಯದಲ್ಲೇನೆ ನಾನು ಬದುಕ್ತಾ ಇದ್ದೀನಿ. ಇವತ್ತೊಂದು ಹೋರಾಟ ನಾನು ಕುರುಬ ಜನಾಂಗದಲ್ಲಿ ಹುಟ್ಟಿ ಕೂಡ ಇವತ್ತೊಂದು ರಾಜಾರೋಷವಾಗಿ ಒಂದು ಅಧ್ಯಕ್ಷನಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಕೊಟ್ಟಂತ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತಾನೆ ಹೇಳಿ ನಾನು ಈ ಮೂಲಕ ಎಲ್ರಿಗೂ ತಿಳಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.